ಹಾಯ್, ನಮಸ್ತೆ. ಇದು Geethagubbee YouTube channel. Please subscribe ಮಾಡ್ಕೊಳ್ಳಿ. ಇದು ಶನಿವಾರ ಬ್ಲಾಗು. ಶನಿವಾರ ಬೆಳಗ್ಗೆ ಬೇಗನೆ ಎದ್ದು ಅವ್ರ ಜೊತೆನೇ ಕೆಲ್ಸಕ್ಕೆ ಹೊರಡೋ ಟೈಮ್ಗೆ ನಾವು ಹೊರಟು ರೆಡಿಯಾಗಿ 8 ಗಂಟೆಗೆ ತುಮಕೂರಿಂದ ಬೆಂಗಳೂರಿಗೆ ಟ್ರೈನ್ ಇತ್ತು. ಸೊ ಅವ್ರ ಜೊತೆನೇ ಹೋಗ್ಬಿಡೋಣ, ಜೊತೆಗೆ ಹೆಂಗೋ ಸಹಾಯಕ್ಕಿದ್ದಂಗಿರುತ್ತೆ ಅಂದ್ಬಿಟ್ಟು ಅವ್ರ ಜೊತೆನೇ ಹೊರಟ್ವಿ. ಹಂಗೆ ರೈಲ್ವೆ ಸ್ಟೇಷನಲ್ಲೇ ಇಡ್ಲಿ ತೊಗೊಂಡು ಚಿರು ಅಲ್ಲೇ ಇಡ್ಲಿ ತಿಂದ, ನಾನು ಅನ್ನ ಸಾಂಬಾರು ತೊಗೊಂಡಿದ್ದೆ. ಸೊ ಅದನ್ನು ಊಟ ಮಾಡಿದ್ವಿ. ಊಟ ಮಾಡಿ ಆರಾಮಾಗಿ ಕೂತಿದ್ದೀವಿ. ಏನೂ ರಶ್ ಇರಲಿಲ್ಲ ಟ್ರೈನಲ್ಲಿ. ಸೊ ಹಾಗಾಗಿ ಆರಾಮಾಗಿ ಕೂತಿದ್ದೀವಿ. ಪಾಪನು ಆಟ ಆಡ್ತಾ ಇದ್ದಾನೆ. ಅಲ್ಲಿಗೆ ಹೋಗೋ ಅಷ್ಟೊತ್ತಿಗೆ ಏನಿಲ್ಲ ಅಂದರೂ ಒಂದು 9:30 10 ಗಂಟೆ ಆಗೇ ಆಗುತ್ತೆ ಬೆಂಗ್ಳೂರಿಗೆ ಹೋಗೋ ಅಷ್ಟೊತ್ತಿಗೆ. ಅವನು ಸೈಲೆಂಟಾಗಿದ್ದಾನೆ ಆಟ ಆಡಿಕೊಂಡು. ಅಮ್ಮ ಕರ್ಬೇವಿನ ಸೊಪ್ಪು ತೊಗೊಂಬ ಅಂದಿದ್ರು. ಸೊ ಅದಕ್ಕೆ ಕರ್ಬೇವಿನ ಸೊಪ್ಪು ತೊಗೊಂಡು ಎಲ್ಲ ಒಣಗಿಸಿಟ್ಟಿದ್ದೆ. ಅದು ಕಡ್ಡಿ ಜಾಸ್ತಿ ಇತ್ತು, ಸೋಸ್ಕೊಂಡಿರಲಿಲ್ಲ ಮನೇಲಿ, ಅದಕ್ಕೆ ಎಲ್ಲ ಸೋಸಿ ಎತ್ತಿಟ್ಕೊತಾ ಇದ್ದೆ. ಅವನು ಅವರಪ್ಪನ ಹತ್ರ ಆಟ ಆಡ್ತಾ ಇದ್ದ.
ಚಿರು, ಫಾದರ್ಸ್ ಡೇಗೆ ನಿಮ್ ಮಿಸ್ ಏನಂತ ಹೇಳ್ಕೊಟ್ಟಿದ್ರು ಹೇಳ ಅಪ್ಪಂಗೆ.
ಫಾದರ್ಸ್ ಡೇಗೆ ಅವ್ರು ಸ್ಕೂಲಲ್ಲಿ ಈ ಥರ ಎಲ್ಲ ಹೇಳ್ಕೊಟ್ಟಿದ್ರು, ಹೋಗಿ ನಿಮ್ಮ ತಂದೆಗೆ ಹೇಳಿ ಅಂತ. ಅದನ್ನು ಹೇಳ್ತಾ ಇದ್ದಾನೆ ಅವರಪ್ಪಂಗೆ ಹೋಗಿ. ನನಗೆ ಆಗಲಿ ಚಿರುಗೆ ಆಗಲಿ ಅಮ್ಮನ ಮನೆಗೆ ಹೋಗಬೇಕು ಅಂದರೆ ತುಂಬ ಖುಷಿಯಾಗುತ್ತೆ. ಅವನಂತೂ ತುಂಬ ಖುಷಿ ಪಡ್ತಾನೆ, ಅಮ್ಮಮ್ಮನ ನೋಡಬೇಕು, ನಾನು ಅಮ್ಮಮ್ಮನ ಮನೆಗೆ ಹೋಗಬೇಕು ಅಂತ. ಆದರೆ ರೋಡಲ್ಲಿ ಹೊರಗಡೆ ಮಾತ್ರ ತುಂಬ ತೀಟೆ ಮಾಡ್ತಾನೆ. Phone phone phone. ಆದಷ್ಟು ಫೋನ್ ಕೊಡೋಲ್ಲ ನಾನು, ಕಂಟ್ರೋಲ್ ಮಾಡ್ತೀನಿ. ಫೋನ್ ಕೊಡಲಿಲ್ಲ ಅಂತ ಕೋಪ ಮಾಡ್ಕೊಂಡಿದ್ದಾನೆ. ಎಷ್ಟಾಗುತ್ತೋ ಅಷ್ಟು ಫೋನ್ ಕೊಡೋದನ್ನು ನಾನು ಸ್ವಲ್ಪ ಅವಾಯ್ಡ್ ಮಾಡ್ತೀನಿ. ಅದಕ್ಕೆ ಕೋಪ ಮಾಡ್ಕೊಂಡಿದ್ದಾನೆ ಫೋನ್ ಕೊಡು ಅಂತ. ಅವರಪ್ಪನೂ ಕೊಟ್ಟಿಲ್ಲ, ಸೊ ನಾನು ಕೊಡಲಿಲ್ಲ ಅಂತ.
ತೆಗಿ ಬಾ, ನಾವಿಬ್ರು ಮಾತಾಡ್ಕೊಳ್ಳೋಣ ಬಾ. ಹೇಳು.
ನನ್ನ ಪಕ್ಕ ಬಾ, ನನ್ನ ಪಕ್ಕ ಬಾ ಅಂತ ಕರೀತಾ ಇದ್ದಾನೆ. ಪಾಪನ ಬಿಟ್ಟು ಬರೋಕ್ಕಾಗಲ್ಲ ಅಂದರೂ ಕೇಳ್ತಾ ಇಲ್ಲ. ಸೊ ನಾವಿಬ್ಬರು ಫೋಟೋ ತಗೊತಾ ಇದ್ರೆ ನಾನು ಫೋಟೋ ತಗೊತೀನಿ ಅಂತ ಬರ್ತಾನೆ
ಯಾರದು?
ಅಮ್ಮನ ಜೊತೆ ಒಂದು ಫೋಟೋ.
ನಮ್ಮ ಜೊತೆ. ಆದರೆ ಅವರಪ್ಪ ಹಿಡ್ಕೊಂಬಿಡ್ತತೆ. ಅವನಿಗೆ ಸ್ವಲ್ಪ ಹುಷಾರಿಲ್ಲ, ಸ್ವಲ್ಪ ಕೆಮ್ಮು ನೆಗಡಿ. ಅವನನ್ನು ಆಸ್ಪತ್ರೆಗೆ ಕರ್ಕೊಂಡು ಹೋಗಬೇಕು. ಸೊ ಅದಕ್ಕೋಸ್ಕರನೇ ನಾವು ಎಲ್ಲ ಹೋಗ್ತಾ ಇರೋದು.
ಹೋಗಿ ಮನೆಗೆ ಸೇರೋ ಅಷ್ಟೊತ್ತಿಗೆ 12:30
ಹತ್ಕೊಳ್ರಿ ನನ್ನ, ಹತ್ಕೊಳ್ರಿ
ಅಮ್ಮ ಅಲ್ಲ
1 ಗಂಟೆ ಆಗಿತ್ತು.
ನನ್ನ ಅಂತತಿ.
ಸೊ ಅಮ್ಮ ಬಂದಿದ ತಕ್ಷಣ ಎಲ್ಲರನ್ನೂ ಮುದ್ದಾಡಿ ಮೊಮ್ಮಗನ ಜೊತೆ ಆಟ ಆಡ್ತಾ ಇದ್ದಾರೆ.
ಹತ್ಕೊಳ್ರಿ ನನ್ನ, ಹತ್ಕೊಳ್ರಿ ನನ್ನ.
ಅಮ್ಮ ಅಮ್ಮ
ಅಲ್ಲೇನಮ್ಮ?
ಅದನ್ನು ನೋಡಿ 1-1.5 ತಿಂಗಳಾಗೋಗಿತ್ತು.
ಅಮ್ಮ, ನಂಗೆ ಎತ್ಕೊಂಡಿರೋದೊಂದು ಫೋಟೋ ತೆಗೆ. ನಾನು ಎತ್ಕೊಂಡಿಲ್ಲ ಅದೊಂದು
ನಾವು ಬರ್ತೀವಿ ಅಂತ ಅನ್ನ ಸಾಂಬಾರೆಲ್ಲ ಮಾಡಿಟ್ಟಿದ್ರು.
ಫುಲ್ಲು ಎಲ್ಲಿ ಹಾಕ್ತೀನಿ ಕೊಡಿ.
ಇದು ಅವಳ ಅವನ ಫ್ರೆಂಡ್ ಇದು.
ವಯಸ್ಸನ್ನು ವಯಸ್ಸನ್ನು
ನಮ್ಮ ಮನೆಗೆ ಹೋಗಿದ ತಕ್ಷಣ ಅವಳು ಬರ್ತಾಳೆ, ಅವನ ವಾಯ್ಸ್ ಕೇಳಿಸ್ಕೊಂಡು.
ಗುಡಿಲ ಆಚೆ ಕಡೆಗೆಲ್ಲ ಬರ್ತದೆ.
ಸೊ ಅವತ್ತು ಬಕ್ರೀದ್ ಬೇರೆ ಇತ್ತು.
ಅವಳು ಹಾಕ್ತಾಳ್ ಬಿಡು.
ಇಲ್ಲಿ ಬಿಡಿ. ಇಸ್ಮ ತಾರೆ ಖಾರ.
ಅವ್ರ ಮನೇಲಿ ನೆಂಟರೆಲ್ಲ ಬಂದಿದ್ರು. ಆದರೂ ಇವನು ಬಂದಿದ್ದಾನೆ ಅಂತ ಇವನ ಜೊತೆ ಆಟ ಆಡೋಕ್ಕೆ ಓಡಿ ಬಂದ್ಲು.
ಒಲೆಗೆ ಹಾಕ್ಪಾಲಿ, ಒಲೆಗೆ ಹಾಕ್ಪಾಲಿ. ಅಲ್ಲಿ ಒಲೆ ಐತೆ.
ಆಜಾ ಬಾಬಾ, ನೀನ್ ಆಮೇಲೆ ಹಾಕಿ ಬಂದು ಸುಮ್ಮನೆ.
ಬೆಳಗ್ಗೆನೇ ಬಂದಿದ್ಲು ಅವಳು ಅವ್ರ ಹಬ್ಬಕ್ಕೆ, ಚೆನ್ನಾಗಿ ರೆಡಿಯಾಗಿ.
तुम्हें ಖತಿ.
ಸೊ ಹಬ್ಬ ವೀಡಿಯೋ ಮಾಡೋಕ್ಕೆ ಆಗಲಿಲ್ಲ, ಬಂದಿದ ತಕ್ಷಣ ಮಾಡೋಣ ಅಂದರೆ ಅವಳು ಮನೆಗೆ ಹೊರಟೋದ್ಲು, ಅವ್ರು ಯಾರು ನೆಂಟರು ಬಂದಿದ್ರು ಅಂತ.
ತಿನ್ಸ್ತಾಳ್, ತಿನ್ನ.
ಸೊ ಆಮೇಲೆ ಮತ್ತೆ ಬಂದು ಆಟ ಆಡ್ತಾ ಇದ್ದಾಳೆ.
ಸಾಕು.
ಬುಗಾರ್
ಈದ್ ಮುಬಾರಕ್ ಅಂತ ಹೇಳ್ತಾ ಇದ್ದಾನೆ ಅವಳಿಗೆ, ಅದಕ್ಕೆ ಅವಳು ಕೈ ಕೊಡ್ತಾ ಇದ್ದಾಳೆ.
ಯಾಕೋ.
ಸ್ವಲ್ಪ ಸ್ವಲ್ಪ ಕಲ್ತ್ಕೊತಾ ಇದ್ದಾನೆ ಅವ್ರ ಭಾಷೆ. ಬೊಬ್ಬುನ ನೋಡಿ ಮುದ್ದಾಡ್ತಾ ಇದ್ದಾಳೆ. ಸೇಮ್ ಅವ್ರ ಮನೇಲೂ ಇದೇ ಥರನೇ ಚಿಕ್ಕ ಪಾಪು ಇದೆ.
ಬದಿಲ್ಲ.
ಆಗಲೇ ಅವ್ರಿಗೆ ಒಂದು 9 ತಿಂಗಳು ಪಾಪು ಏನೋ.
ಬಡ್ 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 ಬಡ್. ಅಯ್ಯೋ ಜಿಲ್ಜಾತಿ ಅಲ್ಲ ಬಾಯ್ಸತ ಮೂಸೆ
ನಮ್ಮ ಪಾಪುಗೆ ಇನ್ನೂ 5 ತಿಂಗಳು. ಮಜಾ ಮಾಡ್ತೀನಿ ಅಂತ ಮುದ್ದಾಡ್ತಾ ಇದ್ದಾಳೆ.
तुम्हारे घर में क्या पका होते हैं आज का ईद को?
ಬಿರಿಯಾನಿ.
मीठा?
ಪಿತಾ ಪಿ.
क्या मीठा?
ಸೆವೆನ್.
ಮತ್ತು ಭಾನುವಾರ ಅಮ್ಮಂಗೂ ರಜೆ ಇತ್ತು. ಸೊ ಹಾಗೆ ಓಡಾಡ್ಕೊಂಡು ಹೋಗಿದ್ದು ಪಾರ್ಕಿಗೆ. ಅಲ್ಲೇ ನಮ್ಮ ಮನೆ ಹತ್ರ ಒಂದು 10 ನಿಮಿಷ ಅಷ್ಟೇ HS park. ಅಲ್ಲೇ ಹೋಗಿ ಚಿರು ಮಸಾಲೆ ದೋಸೆ ಬೇಕು ಅಂದ, ಮಸಾಲೆ ದೋಸೆ, ಒಂದು ಗೋಬಿ, ಒಂದು ಊಟ ತೊಗೊಂಡು. ಅವ್ನು ನೋಡಿ ಗೋಬಿ ಮಂಚೂರಿಗೆ ಚಟ್ನಿಲಿ ಎತ್ಕೊಂಡು ತಿಂತಾ ಇದ್ದಾನೆ. ಅವ್ನು ಯಾವಾಗಾದರೂ ಹೋಗಲಿ ಪಾರ್ಕಿಗೆ ಹೋಗಬೇಕು ಪಾರ್ಕಿಗೆ ಹೋಗಬೇಕು ಅಂತ ಅಂತ ಅಂತಾನೆ. ಅಲ್ಲೋದ್ರೆ ಯಾವ ಸಲನೂ ಕರ್ಕೊಂಡು ಹೋಗಿರಲಿಲ್ಲ, ಪಾಪು ಚಿಕ್ಕ ಪಾಪು ಅಂತ ಅಂದ್ಬಿಟ್ಟು. ಸೊ ಈಗ ಸ್ವಲ್ಪ 5-6 ತಿಂಗಳು ಆದ್ನಲ್ಲ, ಸೊ ಅದಕ್ಕೆ ಅವನನ್ನು ಕರ್ಕೊಂಡೋಗಿದ್ದು. ಫಸ್ಟ್ ಟೈಮ್ ಅವನನ್ನು ಹೊರಗಡೆ ಕರ್ಕೊಂಡು ಹೋಗಿದ್ದು.
ಅಯ್ಯೋ ಅಮ್ಮಮ್ಮ, ತುಂಬಾ ಕಾಯ್ತೈತೆ.
ಬಂದು ಅಮ್ಮ ಬಟ್ಟೆಗಳಿದ್ದು ಅಂತ ಬಟ್ಟೆ ಒಗಿತಾಯಿದ್ರು.
ನಾನೇನ್ ಮಾಡ್ಕೊಂಡ್ಲಿ?
ನೀನ್ ತಲೆ ಮಾಡ್ಕೊಂತ
ಬಂದ್ವಿ ಒಂದು 2:30-3 ಗಂಟೆಗೆಲ್ಲ.
ಇದು ನೋಡಿ, ಈ ಶಾಪ ಜೋಡಿ ಹಾಕೊಂಡು ಸ್ನಾನ ಮಾಡ್ತಾ ಇದ್ದೆ ದಬ ದಬ ಅಂತ.
ಬಟ್ಟೆ ಒಗೆದ್ಮೇಲೆ ಸ್ನಾನ ಮಾಡಿಸಿನಿ ಅಂತ ಅಂತಿದ್ರು. ಅವನು ಮೊದಲೇ ರೆಡಿಯಾಗಿ ನಿಂತ್ಬಿಟ್ಟಿದ್ದಾನೆ, ಇನ್ನು ಬಟ್ಟೆ ಒಗ್ದಿದ್ದೆ ಕಂಪ್ಲೀಟ್ ಆಗಿಲ್ಲ. ಇದು ರಾತ್ರಿ 4 ಗಂಟೆಗೇನೋ, 4 ಗಂಟೆಗೂ 3 ಗಂಟೆಲೋ.
ಬಂಗಾರಿ, ಅಮ್ಮು ಬಂಗಾರಿ,
ಸೊ ಸೋಮವಾರ ಹೊರಟೋಗ್ತೀವಿ ಅಂತ ಅಂದ್ಬಿಟ್ಟು ರಾತ್ರಿ ಅವನು ಎದ್ದಿದ್ದ, ಅವನ ಜೊತೆ ಆಟ ಆಡ್ತಾ ಇದ್ದಾರೆ.
ಚಿನ್ನಿ ಬಂಗಾರಿ, ಮುದ್ದು ಬಂಗಾರಿ, ಚಿನ್ನಿ ಬಂಗಾರಿ ಇದು.
ನಾವು ಹೋಗ್ತೀವಿ ಅಂದಾಗ ಅವ್ರಿಗೆ ರಾತ್ರಿ ಎಲ್ಲ ನಿದ್ದೆನೇ ಬರಲ್ಲ ಪಾಪ. ಹೆಂಗೆ ಬರ್ತೀವೋ ಹಂಗೆ ಹೋಗ್ತೀವಿ ಅಂತ ಹೇಳ್ತಿದ್ದಂಗೆ ಅಲೆ ಬರಬೇಕಾಗಿರೋ ಖುಷಿ, ಬರಬೇಕಾದ್ರೆ ಇರೋ ಖುಷಿ ಹೋಗ್ಬೇಕಾದ್ರೆ ಇರೋದೇ ಇಲ್ಲ ನಮ್ಮಮ್ಮಂಗೆ.
ಅಲ್ಲಮ್ಮ ಸ್ವಾಮಿ, ಏ ಕಣ್ಣು ಲೈಟ್ ಆಫ್ ಮಾಡಿ, ಲೈಟ್ ಆಫ್ ಮಾಡಿ, ಕಣ್ಣು ಹೊಡಿತೈತೆ, ಕಣ್ಣಿಗೆ ಕಣ್ಣಿಗೆ ಬೆಳಕು ಹೊಡಿತೈತೆ ಅಲ್ವಪ್ಪ ಚಿನ್ನಮ್ಮ?
ಬೇಜಾರು ಮಾಡ್ಕೊಂಡಿರ್ತಾರೆ, ನೈಟೆಲ್ಲ ನಿದ್ದೆನೇ ಮಾಡಿರಲ್ಲ.
ಚಿನ್ನಿ.
ಅದು ಒಂದು ತಾಯಿ ಮಗಳಿಗೆ ಗೊತ್ತಿರೋದು ಆ ಸಿಚುಯೇಷನ್ ಬಿಡಿ. ನೀವು ಇದೇ ಥರ ಸಿಚುವೇಶನ್ನ ಎದುರಿಸಿದರೆ ಕಮೆಂಟ್ ಮಾಡಿ.
ಏಯ್, ನಾನು ಮಾತ್ರೆ ನುಂಗುದ್ನ ರಾತ್ರಿ ಮರ್ತೇ ಬಿಟ್ಟಿದ್ದೀನಿ ಚಿನ್ನಿ.
ಮತ್ತು ಸೋಮವಾರ ಬೆಳಗ್ಗೆ ಬೇಗನೆ ಎದ್ದು ಬ್ಲಡ್ ಟೆಸ್ಟ್ ಕೊಡಬೇಕು, ಬ್ಲಡ್ ಟೆಸ್ಟ್ ಮತ್ತು ಯೂರಿನ್ ಟೆಸ್ಟಿಗೆ ಅಂದ್ಬಿಟ್ಟು 9 ಗಂಟೆಗೆಲ್ಲ ಬಂದಿದ್ದು. ಅವರು ಬಂದಿದ್ದರು, ಟೋಕನ್ನು ಬೇಗನೆ ಸಿಕ್ಕಿತ್ತು. ತೊಗೊಂಡು ಬ್ಲಡ್ ಟೆಸ್ಟಿಗೆ ಕೊಟ್ಟು ಅಲ್ಲೇ ಮಸಾಲೆ ದೋಸೆ ಬೇಕು ಅಂದ, ಮತ್ತೇನೆ ತಿಂಡಿ ಕೊಡಿಸಿ ನಾನು ತಿಂದಿದ್ದೆ.
ಮಸಾಲೆ ದೋಸೆ.
ಅಮ್ಮ ಬೆಳಗ್ಗೆನೇ ಎದ್ದು ಉಪ್ಪಿಟ್ಟು ಮಾಡಿಕೊಟ್ಟಿದ್ರು. ಸೊ ಅದನ್ನೇ ಬಾಕ್ಸ್ಗೆ ಹಾಕ್ಕೊಂಡು ತೊಗೊಂಬಂದಿದ್ದೆ, ನಾನು ತಿನ್ಕೊಂಡೆ. ಅವನಿಗೆ ಮಸಾಲೆ ದೋಸೆ ಕೊಡಿಸಿ ಟೆಸ್ಟಿಂಗಿಂದೆಲ್ಲ ರಿಪೋರ್ಟಿಂದೆಲ್ಲ ಆಯಿತು, ಡಾಕ್ಟ್ರಿಗೆ ತೋರಿಸಿ ಊರಿಗೆ ಹೋಗೋಣ ಅಂತ ಹೊರಟು
ಬುಬು ಬಾರಲ್ಲ.
ಆಸ್ಪತ್ರೆಯಿಂದ ಒಂದು 10 ನಿಮಿಷ ನಡಿಬೇಕು ಬಸ್ ಸ್ಟಾಪ್ಗೆ.
ಚಿರು, ಹೆಂಗ ಅನಿಸ್ತಾ ಇದೆ ನಿಂಗೆ?
ಚೆನ್ನಾಗಿರ್ತಾ ಇದೆ.
ಇಬ್ಬರು ಮಕ್ಕಳನ್ನ ಹಿಡ್ಕೊಂಡು ಬಸ್ಸಲ್ಲಿ ಹೋಗಬೇಕು ಅಂದರೆ ಭಾಳ ಹಿಂಸೆ ಆಗುತ್ತೆ.
ತಿನ್ನೋ ಕೊಡ್ಸ್ಬಿಟ್ರೆ ಸಾಕಲ್ವ?
ಅಲ್ಲಿಂದ ಯಶವಂತಪುರ ಬಸ್ ಹತ್ತಿ, ಯಶವಂತಪುರದಿಂದ ಗೋವರ್ಧನ್ ಬಸ್ ಹತ್ತಿ, ಗೋವರ್ಧನಿಂದ ನಮ್ಮ ತುಮಕೂರಿಗೆ ಬರೋ ಅಷ್ಟೊತ್ತಿಗೆ ನನಗೆ ಅರ್ಧ ಜೀವ ಆಗಿಬಿಟ್ಟಿತ್ತು. ಸ್ಟಾರ್ಟಿಂಗು ಫ್ರೀಯಾಗಿತ್ತು ಬಸ್, ಖಾಲಿ ಬಸ್ ಹತ್ತಿದ್ವಿ. ಇನ್ನೇನು ಟೋಲ್ ಹತ್ತತ್ರ ಬರ್ತಿದ್ದಂಗೆ ಫುಲ್ ಎಲ್ಲ ಫುಲ್ ಆಗಿಬಿಟ್ಟಿತ್ತು, ಜಾಗನೇ ಇರಲಿಲ್ಲ.
ಇದು ನಮ್ಮ ಮನೆ.
ಪಾಪ ಅವನಿಗೆ ಅಂತ ಒಂದೇ ಒಂದು ಸೀಟ್ ಇತ್ತು, ಅದರಲ್ಲೂ ಪಾಪ ಒಂದು ಹುಡುಗಿ ನಿಂತಿತ್ತು ಅಂದ್ಬಿಟ್ಟು ಅವ್ರನ್ನ ಕೂರಿಸಿ ಅವನ ಮೇಲೆ ಅವನನ್ನು ಮಲಗಿಸಿದ್ದೆ, ಎತ್ಕೊಂಡಿತ್ತು ಪಾಪ ಹುಡುಗಿ. ತುಮಕೂರು ಬಂತು, ಅವರೆಲ್ಲ ಯೂನಿವರ್ಸಿಟಿ ಹತ್ರ ಇಳ್ಕೊಂಡ್ರು. ಸೊ ಹಾಗಾಗಿ ಫ್ರೀ ಆಯಿತು, ಅವ್ನು ಮಲಿಕೊಂಡ. ನಾವು ಬಸ್ ಸ್ಟಾಪ್ಗೆ ಹೋಗಿ ಬಸ್ ಸ್ಟಾಪಲ್ಲಿ ಇಳಿದು ಅಲ್ಲಿಂದ ನಮ್ಮೂರು ಬಸ್ ಹತ್ತಬೇಕಿತ್ತು.
ಇನ್ನೂ ನಿದ್ದೆ ಮಾಡ್ತಾಯಿದ್ದಾನೆ, ಎದ್ದೋಳು ಇಳಿಬೇಕು ಅಂತ ಹೇಳ್ತಾ ಇದ್ದೀನಿ. ನೆಕ್ಸ್ಟು ಸ್ವಲ್ಪ ಹೊತ್ತು ಮಲಿಕೊಂಡ್ಲಿ ಅಂತ ಸುಮ್ಮನಾದೆ ಬಸ್ ಸ್ಟಾಪ್ ಬರೋ ತನಕ. ಬಸ್ ಸ್ಟಾಪಲ್ಲಿ ಎಬ್ಸಿದ್ರಾಯ್ತು ಅಂತ. ಆಮೇಲೆ ಅವನೇ ಎದ್ದ, ಅವನ ತಮ್ಮ ಆಡೋ ಆಟಕ್ಕೆ. ಅವರಿಬ್ಬರೂ ಹಿಡ್ಕೊಂಡು ನನ್ನ ಕೈಲಿ ವೀಡಿಯೋನೇ ಮಾಡೋಕ್ಕಾಗ್ತಾ ಇರಲಿಲ್ಲ. ಸೊ ಅಲ್ಲೊಂದು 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 ಸಣ್ಣ ಸಣ್ಣ ವೀಡಿಯೋ ಮಾಡಿಕೊಂಡು ಈ ಥರ ವ್ಲಾಗ್ ಮಾಡಿದ್ದೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ನಮ್ಮೂರು ಬಸ್ಸಿಗೆ ಕಾಯ್ತಾ ಇದ್ದೋ, ಅಲ್ಲಿ ಮಸಾಲೆ ಬೇಕು ಅಂತ ಅಂದ. ಸೊ ಒಂದು ಪ್ಲೇಟ್ ಮಸಾಲೆ ತೊಗೊಂಡು ಇಬ್ಬರು ಒಂದರಲ್ಲೇ ತಿಂದು 10 ನಿಮಿಷಕ್ಕೆ ಬಸ್ ಬಂತು, ಮನೆಗೆ ಹೋದ್ವಿ. ಈ ವ್ಲಾಗ್ ಇಷ್ಟೇ. Thank you.